ನಮಸ್ಕಾರ ಸ್ನೇಹಿತರೆ, Nammane Ruchige ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಕಡಲೆಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬದ ವ್ರತ ಅಂದಮೇಲೆ ಹೋಳಿಗೆ ತಯಾರಿಸ್ತೀವಿ ಅಲ್ವಾ ಮನೇಲಿ. ಬೇಳೆ ಹೋಳಿಗೆ, ಹೆಸರು ಬೇಳೆ ಹೋಳಿಗೆ, ತೆಂಗಿನಕಾಯಿ ಹೋಳಿಗೆ, ಈ ರೀತಿ ಬಗೆ ಬಗೆಯ ಹೋಳಿಗೆ ರೆಸಿಪಿಗಳನ್ನು ನಾನು ಈಗಾಗಲೇ ತೋರಿಸಿದ್ದೀನಿ. ಆ ರೆಸಿಪಿಗಳ ಪ್ಲೇ ಲಿಸ್ಟು ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದದ್ದನ್ನು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳೋದನ್ನು ಮರಿಬೇಡಿ. ನನ್ನ ವಿಡಿಯೋ ನೀವೇನಾದರೂ ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ತಕ್ಷಣ ನೋಡೋದಕ್ಕೆ ಅಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಕಡಲೆಬೇಳೆ ಹೋಳಿಗೆ ತಯಾರಿಸೋದು ಹೇಗೆ, ಏನೇನು ಸಾಮಗ್ರಿ ಬೇಕು ಅಂತ ನೋಡೋಣ. ಹೋಳಿಗೆ ತಯಾರಿಸ್ಕೊಳ್ಳೋದಕ್ಕೆ ಮೊದಲು ಕಡಲೆಬೇಳೆನ ಬೇಯಿಸ್ಕೋಬೇಕು. ಒಂದು ಕುಕ್ಕರ್ಗೆ ಒಂದು ಗ್ಲಾಸಷ್ಟು ಕಡಲೆಬೇಳೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಳ್ಳೋಣ. ನೀರು ಹಾಕಿ ಈ ರೀತಿ ತೊಳೆಯೋದ್ರಿಂದ ಇದ್ರ ಮೇಲೆ ಇರುವಂಥ ಧೂಳು ಮತ್ತು ಕಸ ಎಲ್ಲವನ್ನೂ ಹೋಗುತ್ತೆ. ಮತ್ತು ಹಾಗೇನೆ ಕಲರು ಮತ್ತು ಘಮನೂ ಸಹ ಚೆನ್ನಾಗಿ ಬರುತ್ತೆ. ನೋಡಿ, ತೊಳೆಯುವಾಗ ಹೇಗೆ ನೀರು ಬರ್ತಾ ಇದೆ. ಈ ನೀರನ್ನು ಪೂರ್ತಿಯಾಗಿ ಚೆಲ್ಬಿಟ್ಟು ಇದಕ್ಕೆ ಬೇರೆ ನೀರು ಹಾಕ್ಕೊಳ್ಳೋಣ. ಬೇಳೆ ಪೂರ್ತಿಯಾಗಿ ಮುಳುಗೋ ರೀತಿ ನೀರು ಹಾಕ್ಕೊಂಡು ಇದನ್ನು ಪ್ರೆಷರ್ ಕುಕ್ಕರಲ್ಲಿ ಒಂದೆರಡು ವಿಜಿಲ್ ಕೂಗಿಸ್ಕೊಳ್ಳೋಣ. ಕುಕ್ಕರ್ ಕೂಗಿ ಪೂರ್ತಿಯಾಗಿ ಪ್ರೆಷರ್ ಇಳೋದ್ರೊಳಗಡೆ ನಾವು ಕಣಕ ಕಲಿಸ್ಕೊಳ್ಳೋಣ. ಒಂದು ಬೌಲ್ಗೆ ಅದೇ ಗ್ಲಾಸಿನ ಅಳತೆಯಲ್ಲಿ ಒಂದು ಗ್ಲಾಸು ಮೈದಾ ಹಿಟ್ಟು, ಕಾಲು ಗ್ಲಾಸು ಚಿರೋಟಿ ರವೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಕಾಲು ಚಿಕ್ಕ ಚಮಚ ಅಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕೋದು ಟೋಟಲಿ ಆಪ್ಷನಲ್ಲು, ತುಂಬ ಜನ ಅರಿಶಿನ ಹಾಕೋದೇನೂ ಸಹ ಮಾಡ್ತಾರೆ. ಇದಿಷ್ಟು ಸಾಮಗ್ರಿಗಳನ್ನು ಹಾಕ್ಕೊಂಡ್ಮೇಲೆ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅರಿಶಿನ, ಉಪ್ಪು, ಮೈದಾ ಹಿಟ್ಟು ಎಲ್ಲವನ್ನೂ ಚೆನ್ನಾಗಿ ಒಂದ್ಸಲ ಕಲಿಸ್ಕೊಂಡು ಎಲ್ಲ ಒಂದಕ್ಕೊಂದು ಹೊಂದ್ಕೊಂಡ್ಮೇಲೆ ಈಗ ಇದಕ್ಕೆ ಅಗತ್ಯ ಇರೋಷ್ಟು ನೀರನ್ನು ಹಾಕ್ಕೊಂಡು ಸಾಫ್ಟಾಗಿ ಹಿಟ್ಟು ಕಲಿಸ್ಕೋಬೇಕು. ಒಮ್ಮೆಗೆ ನೀರು ಜಾಸ್ತಿ ಹಾಕ್ಕೊಳ್ಳೋದೇನೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೋತಾ ಕಲಿಸ್ಕೊಳ್ಳೋಣ. ಸ್ವಲ್ಪ ಸಾಫ್ಟಾಗೇ ಹಿಟ್ಟು ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಮೃದುವಾಗಿ ಅಳಕವಾಗಿಯೇ ಹಿಟ್ಟು ಕಲಿಸ್ಕೋಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡ್ಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ನಾದ್ಕೊಳ್ಳೋಣ. 2 ನಿಮಿಷ ನಾದ್ಬಿಟ್ಟು ಮೇಲೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನಾದದಷ್ಟು ಕಣಕ ಚೆನ್ನಾಗಿ ಅಳಕು ಆಗುತ್ತೆ. ಹಾಗೆಯೇ ಹೋಳಿಗೆ ತಯಾರಿಸುವಾಗ ನೀಟಾಗಿ ಇದು ಹರಡ್ಕೊಳ್ಳುತ್ತೆ. ಅದರಿಂದಾಗಿ ಕಣಕನ ಚೆನ್ನಾಗಿ ನಾದೋದು ತುಂಬ ಮುಖ್ಯ. ಚೆನ್ನಾಗಿ ಈ ರೀತಿ 2-3 ನಿಮಿಷ ನಾದದ ಮೇಲೆ ಇದಕ್ಕೆ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಈ ರೀತಿ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಹರಡ್ಕೊಳ್ಳೋಣ. ಈ ರೀತಿ ಎಣ್ಣೆ ಹಚ್ಚೋದ್ರಿಂದ ಮೇಲೆ ಪದರ ಯಾವುದೇ ಕಾರಣಕ್ಕೂ ಡ್ರೈ ಆಗಲ್ಲ. ಚೆನ್ನಾಗಿ ಈ ರೀತಿ ಎಣ್ಣೆ ಹಚ್ಚಿಬಿಟ್ಟು ಮುಚ್ಚಿಟ್ಬಿಟ್ಟು ಇದನ್ನು 1 ಗಂಟೆ ನೆನೆಯಕ್ಕೆ ಬಿಟ್ಬಿಡೋಣ. ಈ ಟೈಮಲ್ಲಿ ನೋಡಿ, ಕುಕ್ಕರ್ ಕೂಗಿ ಪ್ರೆಷರ್ ಪೂರ್ತಿಯಾಗಿ ಇಳ್ದಿರುತ್ತೆ. ಕಡಲೆಬೇಳೆ ಬೆಂದಿದೆಯಾ ಅಂತ ನೋಡೋಣ. ಈ ರೀತಿ ಮ್ಯಾಶ್ ಆಗೋ ರೀತಿ ಬೇಯಬೇಕು, ಆದರೆ ಕರ್ಗೋಗಿರಬಾರ್ದು. ಆ ರೀತಿ ಬೇಯಿಸ್ಕೊಂಡು ಈ ಎಕ್ಸ್ಟ್ರಾ ನೀರೇನಿದೆಯಲ್ಲ ಇದನ್ನು ಪೂರ್ತಿಯಾಗಿ ಶೋಧಿಸ್ಕೊಂಡ್ಬಿಡೋಣ. ಇದನ್ನು ಶೋಧಿಸ್ಕೊಂಡು ವಾಪಸ್ ನಾನು ಕುಕ್ಕರ್ಗೇನೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳೋಣ. ಯಾವ ಗ್ಲಾಸಲ್ಲಿ ನಾನು ಬೇಳೆ ಹಾಕ್ಕೊಂಡಿದ್ನೋ ಅದೇ ಗ್ಲಾಸಲ್ಲಿ 1.25 ಗ್ಲಾಸು ಬೆಲ್ಲ ಚೂರು ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಚೂರು ಮಾಡಿರುವಂಥ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡ್ಮೇಲೆ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ಲೋ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಗಟ್ಟಿ ಆಗೋವರೆಗೂ ಕೆದಕೋಬೇಕು.
ಬೇಳೆ ಬಿಸಿ ಇರೋದ್ರಿಂದ ಬೆಲ್ಲ ಬೇಗ ಕರ್ಗೋಗುತ್ತೆ. ಬೆಲ್ಲ ಕರಗಿ ನೀರು ನೀರಾಗಿ ಅಂತ ಅನಿಸುತ್ತೆ. ನೀರು ನೀರಾಗಿ ಅಂತ ಅನ್ಸಿದ್ರೂ ಗಾಬರಿ ಆಗೋ ಅಗತ್ಯ ಇಲ್ಲ. ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಸಿದ್ಮೇಲೆ ಇದು ಗಟ್ಟಿ ಆಗುತ್ತೆ. ಕಲಿಸ್ತಾ ಕಲಿಸ್ತಾ ಬೆಲ್ಲ ಎಲ್ಲವೂ ಪೂರ್ತಿಯಾಗಿ ಕರಗಿದೆ. ಬೆಲ್ಲ ಈ ರೀತಿ ಪೂರ್ತಿಯಾಗಿ ಕರಗದ್ಮೇಲೆ ಮತ್ತಿನ್ನು ಸ್ವಲ್ಪ ಗಟ್ಟಿ ಆಗಬೇಕದು. ತೀರಾ ನೀರಿನಂಶ ಪೂರ್ತಿಯಾಗಿ ಕಮ್ಮಿಯಾಗಿ ಬೇಳೆ ಬೇಳೆ ಕಾಣೋ ರೀತಿ ಮಾಡೋಕ್ಕೆ ಹೋಗಬಾರ್ದು. ಜಾಸ್ತಿ ಹೊತ್ತು ಕೆದಕಿ ತುಂಬ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಇದು ತಣ್ಣಕ್ಕಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಆಗ ನಾವು ರುಬ್ಬಕ್ಕೆ ಹೋದರೆ ಹೂರಣ ಪೂರ್ತಿ ಹದ ತಪ್ಪು ಹೋಗುತ್ತೆ, ಹೂರಣ ತುಂಬ ಡ್ರೈ ಆಗೋಗುತ್ತೆ ಮತ್ತು ಒಂದು ರೀತಿ ಪುಡಿ ಪುಡಿ ಥರ ಆಗೋಗುತ್ತೆ. ಅದರಿಂದಾಗಿ ಇನ್ನೂ ಸ್ವಲ್ಪ ನೀರಿನಂಶ ಇದ್ದಾಗಲೇ ಸ್ಟೌವನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಕಿ ಬಿಟ್ಬಿಡಬೇಕು. ನೋಡಿ, ಈ ರೀತಿ ಆದಾಗ ಈ ಹದ ಇದ್ದಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಪೂರ್ತಿ ತಣ್ಣಗಾಕಿ ಬಿಟ್ಬಿಡೋಣ. ನಾನು ಸುಮಾರಾಗಿ 5ರಿಂದ 8 ನಿಮಿಷದವರೆಗೂ ಕೈ ಬಿಡದೇನೆ ಲೋ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಕೆದ್ಕಿದ್ದೀನಿ. ಈಗ ಇದು ಹದ ಸರಿಯಾಗಿದೆ, ತುಂಬ ನೀರು ಆಗೋ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಪೂರ್ತಿಯಾಗಿ ತಣ್ಣಗಾಕಿ ಬಿಟ್ಬಿಡೋಣ. ಇದೊಂದ್ಸಲ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನೋಡಿ, ಇದೆಲ್ಲವನ್ನೂ ಒಂದ್ಸಲ ತಣ್ಣಕ್ಕಾದ್ಮೇಲೆ ಈ ಹದ ಬಂದಿರುತ್ತೆ. ಅದರಿಂದಾಗೇನೆ ತುಂಬ ಗಟ್ಟಿ ಆಗೋವರೆಗೂ ಕೆದ್ಕಕ್ಕೆ ಹೋಗಬಾರ್ದು. ಈಗ ಇದಕ್ಕೆ ತೆಂಗಿನ ತುರಿ ಸೇರಿಸ್ಕೊಳ್ಳೋಣ. ಫ್ರೆಶ್ ಆಗಿ ತುರಿದಿರುವಂಥ ಒಂದು ಗ್ಲಾಸು ತೆಂಗಿನ ತುರಿ ಹಾಕ್ಕೋತಾ ಇದ್ದೀನಿ. ಯಾವ ಗ್ಲಾಸಲ್ಲಿ ನಾನು ಬೇಳೆ ಅಳತೆ ಮಾಡಿ ಹಾಕ್ಕೊಂಡಿದ್ನೋ ಅದೇ ಗ್ಲಾಸಲ್ಲೇ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಚಿಕ್ಕ ಚಮಚ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಬ್ಯಾಚಸ್ಸಲ್ಲಿ ಇದನ್ನು ನೀಟಾಗಿ ರುಬ್ಕೊಳ್ಳೋಣ. ಹೂರಣ ಗಟ್ಟಿಯಾಗಿರಬೇಕು, ನುಣ್ಣಗೆ ರುಬ್ಬಿರಬೇಕು, ಆ ರೀತಿ ರುಬ್ಕೋಬೇಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಹೂರಣ ತಯಾರಾಗಿದೆ. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳೋಣ. ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ನಮಗೆ ಒಂದು ಹೋಳಿಗೆ ತಯಾರಿಸೋದಕ್ಕೆ ಎಷ್ಟು ಬೇಕೋ ಹೂರಣ ಅದ್ರ ಪ್ರಕಾರವಾಗಿ ಸ್ವಲ್ಪ ಹಿಟ್ಟು ತಗೊಂಡು ನೀಟಾಗಿ ಉಂಡೆ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಹೂರಣದಿಂದನೂ ಉಂಡೆ ಮಾಡಿ ಇಟ್ಕೊಳ್ಳೋಣ. ಉಂಡೆಗಳನ್ನು ಮಾಡ್ಕೊಂಡ್ಮೇಲೆ ಹೋಳಿಗೆ ತಯಾರಿಸೋದು ಸುಲಭ ಆಗುತ್ತೆ. ಈ ಟೈಮಲ್ಲಿ ನೋಡಿ, ಕಣಕ ಚೆನ್ನಾಗಿ ನೆಂದಿರುತ್ತೆ, ಚೆನ್ನಾಗಿ ನೆಂದು ಸಾಫ್ಟ್ ಆಗಿರುತ್ತೆ. ಇದನ್ನು ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೊಳ್ಳೋಣ. ಮತ್ತೇನು ಎಣ್ಣೆ ಹಾಕೋ ಅಗತ್ಯ ಇಲ್ಲ, ಅದೇ ಎಣ್ಣೆನೇ ಸಾಕಾಗತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೊಂಡ್ರೆ ಸಾಕಾಗತ್ತೆ. ಒಂದ್ಸಲ ಇದೆಲ್ಲವನ್ನು ಚೆನ್ನಾಗಿ ನಾದ್ಕೊಂಡ್ರೆ ಈ ರೀತಿ ಹದವಾಗಿ ಕಣಕ ತಯಾರಾಗಿರುತ್ತೆ. ಈಗ ಕಣಕ ಮತ್ತು ಹೂರಣ ಎಲ್ಲ ತಯಾರಾಗಿದೆ. ಹೋಳಿಗೆ ತಯಾರಿಸ್ಕೊಳ್ಳೋದು ಇನ್ನು. ಒಬ್ಬಟ್ಟು ಹಾಳೆಗೆ ಚೆನ್ನಾಗಿ ಈ ರೀತಿ ಎಣ್ಣೆ ಸವರ್ಕೊಳ್ಳೋಣ. ಅದೇ ರೀತಿಯೇ ಅಂಗೈಗೂ ಸಹ ಎಣ್ಣೆ ಹಚ್ಕೋತಾ ಇದ್ದೀನಿ. ಒಂದು ಹೋಳಿಗೆ ತಯಾರಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಕಣಕ ತಗೊಂಡು ಅಂಗೈ ತುಂಬ ಈ ರೀತಿ ಹರಡ್ಕೊಳ್ಳೋಣ. ಹರಡ್ಕೊಂಡ್ಮೇಲೆ ಒಂದು ಹೂರಣದ ಉಂಡೆ ಇಟ್ಕೊಂಡು ನೀಟಾಗಿ ಸ್ಟಫ್ ಮಾಡ್ಕೊಳ್ಳೋಣ. ನನಗೆ ಇದೇ ರೀತಿಯೇ ಮಾಡಿ ಅಭ್ಯಾಸ, ಅದರಿಂದ ನಾನು ಹೀಗೇ ಮಾಡ್ತೀನಿ. ನೀವು ಡೈರೆಕ್ಟಾಗಿಯೇ ಹೋಳಿಗೆ ಹಾಳೆ ಮೇಲೇ ಸ್ಟಫ್ ಮಾಡ್ಕೋಬೋದು. ಸ್ಟಫ್ ಮಾಡ್ಕೊಂಡಿರೋಂಥ ಉಂಡೆನ ಎಣ್ಣೆ ಹಚ್ಚಿರುವಂಥ ಒಬ್ಬಟ್ಟು ಹಾಳೆ ಮೇಲೆ ಇಟ್ಕೊಂಡು ನೀಟಾಗಿ ಇದನ್ನು ಒಬ್ಬಟ್ಟು ತಟ್ಕೊಳ್ಳೋಣ. ನಿಮ್ಗೆ ಎಷ್ಟು ದೊಡ್ಡದಾಗಿ, ಎಷ್ಟು ದಪ್ಪವಾಗಿ, ಎಷ್ಟು ತೆಳುವಾಗಿ ಬೇಕೋ ಅದ್ರ ಪ್ರಕಾರವಾಗಿ ಹೋಳಿಗೆನ ತಟ್ಕೊಳ್ಳಿ. ತುಂಬ ಜನ ಹೋಳಿಗೆನ ಬಾಳೆ ಎಲೆ ಮೇಲೆ ತಟ್ತಾರೆ, ಹಾಗೆ ಅಭ್ಯಾಸ ಇದ್ದರೆ ಆ ರೀತಿ ಮಾಡ್ಬೋದು.
ಅಥವಾ ಇದ್ರ ಮೇಲೆ ಪ್ಲಾಸ್ಟಿಕ್ ಹಾಳೆ ಇಟ್ಬಿಟ್ಟು ನೀಟಾಗಿ ಒಂದ್ಸಲ ಹರಡ್ಕೊಂಡ್ರೆ ನೀಟಾಗಿ ಹರಡ್ಕೊಳ್ಳುತ್ತೆ. ನಿಮ್ಗೆ ಯಾವ ರೀತಿ ಅಭ್ಯಾಸ ಇದೆ ಅದರ ಪ್ರಕಾರವಾಗಿ ಹೋಳಿಗೆನ ತಟ್ಕೊಂಡು ಇದನ್ನು ಬಿಸಿ ಹಂಚಿ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಬಿಸಿ ಹಂಚಿ ಮೇಲೆ ಈ ರೀತಿ ಹಾಕ್ಕೊಂಡು ನೀಟಾಗಿ ಒಬ್ಬಟ್ಟು ಹಾಳೆನ ತೆಕ್ಕೊಂಡು ಒಂದು ಕಡೆ ಬೇಯಿಸ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಹೊತ್ತು ಒಂದು ಕಡೆ ಬೇಯಬೇಕು. ಒಂದ್ಸಲ ಒಂದು ಕಡೆ ಸ್ವಲ್ಪ ಹೊತ್ತು ಬೆಂದ ಮೇಲೆ ಹುಷಾರಾಗಿ ಇದನ್ನು ತಿರುವು ಹಾಕಿ ಇನ್ನೊಂದು ಕಡೆನೂ ಬೇಯಿಸ್ಕೊಳ್ಳೋಣ. ಎರಡೂ ಕಡೆ ಒಂದ್ಸಲ ಚೆನ್ನಾಗಿ ಬೆಂದ ಮೇಲೆ ಹುಷಾರಾಗಿ ಇದನ್ನು ತೆಗೆದು ಬಿಸಿ ಹಂಚಿಂದ ತೆಗೆದು ಒಂದು ತಟ್ಟೆಗೆ ಅಥವಾ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇದೇ ರೀತಿ ಉಳಿದಿರೋಂಥ ಹೂರಣ, ಉಳಿದಿರೋಂಥ ಕಣಕನ ಬಳಸಿ ಹೋಳಿಗೆನ ತಯಾರಿಸ್ಕೊಳ್ಳೋದು. ನೋಡಿದ್ರಲ್ಲ ಕಡಲೆಬೇಳೆ ಹೋಳಿಗೆ ತಯಾರಿಸೋದು ಎಷ್ಟು ಸುಲಭ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಸದಾ ತೊಗರಿಬೇಳೆ ಹೋಳಿಗೆ ತಯಾರಿಸಿ ಬೇಜಾರಾಗಿದ್ದರೆ ಈ ರೀತಿ ಕಡಲೆಬೇಳೆ ಹೋಳಿಗೆ ತಯಾರಿಸಿ ನೋಡಿ, ಇದನ್ನು ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈಗಾಗಲೇ ಸಾಕಷ್ಟು ಹೋಳಿಗೆ ರೆಸಿಪಿ, ಸಾಕಷ್ಟು ಸ್ವೀಟ್ಗಳ ರೆಸಿಪಿ, ಪಾಯಸಗಳ ರೆಸಿಪಿ ಎಲ್ಲವನ್ನು ಹಾಕಿದ್ದೀನಿ. ಆ ರೆಸಿಪಿಗಳ ಪ್ಲೇ ಲಿಸ್ಟು ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದದ್ದನ್ನು ನೋಡಿ ಟ್ರೈ ಮಾಡಿ. ಯಾವುದು ನಿಮಗೆ ಹೇಗೆ ಅನ್ನಿಸ್ತು, ಯಾವ್ದು ಇಷ್ಟ ಆಯಿತು, ಇನ್ನು ಮುಂದೆ ಯಾವ ರೆಸಿಪಿ ನೋಡೋಕೆ ಇಷ್ಟಪಡ್ತೀನಿ ಅನ್ನೋಂಥದ್ದನ್ನು ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಈರುಳ್ಳಿ ಬೆಳ್ಳುಳ್ಳಿ ಬಳಸದೇ ಮಾಡುವಂಥ ಸುಮಾರು ರೆಸಿಪಿಗಳನ್ನ ತೋರಿಸಿದ್ದೀನಿ. ಹೀರೆಕಾಯಿ ತವ್ಯ ಆಗಿರ್ಬೋದು ಅಥವಾ ವಾಂಗಿಬಾತ್ ಆಗಿರ್ಬೋದು, ಇಂಥ ರೆಸಿಪಿಗಳನ್ನ ನಾವು ಈರುಳ್ಳಿ ಬೆಳ್ಳುಳ್ಳಿ ಬಳಸದೇ ಇರೋದ್ರಿಂದ ಹಬ್ಬಗಳ ದಿನಗಳಲ್ಲೂ ಸಹ ಮಾಡ್ಬೋದು. ಆ ರೆಸಿಪಿ ವಿಡಿಯೋ ನಾನು ಕೊನೆಯಲ್ಲಿ ಹಾಕಿರ್ತೀನಿ, ನಿಮ್ಗೆ ಇಷ್ಟವಾದರೆ ನೋಡಿ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.